Hi hello welcome back to my YouTube channel. ಎಲ್ಲರಿಗೂ ಗುಡ್ ಈವ್ನಿಂಗ್. ಯಾಕಂದರೆ ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರು ಇದ್ದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವಾಗ ಟೀ ಕುಡಿಯೋಕ್ಕೆ ಬಂದಿದ್ದೀನಿ, ಟೀಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಟೀ ಮಾಡ್ಕೊತಾರೆ, ಟೀ ಮಾಡ್ಕೊಂಡು ಮಾಡುವ ಟೀ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎದುರು ಬಿಸಿಲಿದೆ, ಕಾಣಿಸೋದಿಲ್ಲ ಸರಿಯಾಗಿ, ಪರವಾಗಿಲ್ಲ ಈ ಕಡೆನೇ ಈ ಥರನೇ ಹಾಕೋದು ಟೀ ಪುಡಿ ಖಾಲಿ. ಮತ್ತು ನನ್ನ ವೀಡಿಯೋ ನೋಡಿದ್ರೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೆ, ಏನಾದರೂ ತಪ್ಪಿದ್ದರೆ ಕ್ಷಮಿಸ್ಬಿಡಿ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇದು. ಫುಲ್ ಕತ್ಲೆ ಫುಲ್ ಕತ್ಲೆ ಆಗಿಬಿಡುತ್ತೆ ಕ್ಲೋಸ್ ಮಾಡಿದ್ರೆ. ಹ್ಞೂ ಇವಾಗ ಕ್ಲಿಯರಾಗಿ ಕಾಣಿಸ್ತಿದೆ. ಮತ್ತು ಇವಾಗ ಟೀ ಮಾಡೋ ತನಕ ಏನು ಮಾಡೋದು ಅಂತ, ಹಾಗೆ ಟೀ ಆಗೋ ತನಕ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ನಿಮಗೆ ಏನೋ ತೋರಿಸ್ಬೇಕು ಅಂತ. ಏನಂದರೆ ನನ್ನ ಮಗಳದು ಐದು ತಿಂಗಳು ಇರಬೇಕಿದ್ರೆ ಸ್ಕ್ಯಾನಿಂಗ್ ಮಾಡಿಸಿದ್ದೆ, ಅದರ ರಿಪೋರ್ಟ್ ತೋರಿಸೋದ ಅಂದ್ಕೊಂಡೆ. ಇನ್ನೂ ಇಟ್ಟಿದ್ದೀನಿ. ಅವಳಿಗೆ ನಾಲ್ಕು ವರ್ಷ ಆಯಿತು, ಇವಾಗ ನಾಲ್ಕು ವರ್ಷ. ಸ್ಕ್ಯಾನಿಂಗ್ ರಿಪೋರ್ಟ್ ಇನ್ನೂ ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದೀನಿ ಅಂತ. ಆಮೇಲೆ ಅವಳದು ಡೆಲ್ವರಿ ಆದಾಗ ಹೊಕ್ಳು ಬಳ್ಳಿ ಎಲ್ಲ ಇರುತ್ತಲ್ಲ, ಅದನ್ನು ಜೋಪಾನ ಮಾಡಿಟ್ಟಿದ್ದೆ. ಎಲ್ಲೋ ಮನೆ ಖಾಲಿ ಮಾಡಬೇಕಿದ್ರೆ, ಚೇಂಜ್ ಮಾಡಬೇಕಿದ್ರೆ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಅದು ಹೋಯ್ತಂತ ಗೊತ್ತಿಲ್ಲ, ಹುಡುಕ್ದೆ ಸಿಕ್ಕಲಿಲ್ಲ. ಈ ರಿಪೋರ್ಟ್ ಅಂತೂ ಮೆಮೊರಿ ಐದು ತಿಂಗ್ಳಿಗೆ ಕರೆಕ್ಟ್ ಐದು ತಿಂಗ್ಳಿಗೆ ಮಾಡಿಸಿರೋದು ಇದು. ಇಲ್ಲಿ ಒಂದು ಇಲ್ಲೆಲ್ಲ ಕಾಣಿಸ್ತಾ ಇಲ್ಲ, ಇದ್ರಲ್ಲಿ ಮಾತ್ರ ಒಂದು ಸ್ವಲ್ಪ ನೀಟಾಗಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ, ನನಗೇನು ಅಷ್ಟೇನು ಕಾಣಿಸ್ತಿಲ್ಲ.
ಯಾ ಹಾಗೆ ಇಟ್ಕೊಂಡಿದ್ದೀನಿ, ಎಲ್ಲ ಚೆನ್ನಾಗಿತ್ತು. ನೀವು ಅಷ್ಟೇ, ನೀವು ಯಾವುದನ್ನು ಇಡೋಕ್ಕೆ ಹೋಗಬೇಡಿ, ಒಂದು ಮೆಮೊರಿಯಾಗಿರುತ್ತೆ, ಇಟ್ಕೊಂಡಿರಿ. ನಾನು ಇಟ್ಟಿದ್ದೆ, ಆದರೆ ಒಂದೆರಡು ಮೂರು ಮಿಸ್ ಆಗಿಬಿಟ್ಟಿದೆ. ಮಾಡಿಸಿದ್ದು ಒಂದೇ ಸ್ಕ್ಯಾನಿಂಗ್, ಅದು ಒಕ್ಲುಗಲ್ಲಿ ಡೆಲಿವರಿ ಟೈಮಲ್ಲಿ ಇದ್ದಿದ್ದು ಎಲ್ಲ ಎಲ್ಲೋ ಮಿಸ್ ಆಗಿಬಿಟ್ಟಿದೆ ಮನೆ ಖಾಲಿ ಮಾಡಬೇಕಿದ್ರೆ. ಕಮೆಂಟ್ ಮಾಡಿ, ನೀವು ಯಾವ ಥರ ನಿಮ್ಮ ಪಾಪುದು ಹಿಂಗೆ ಇಟ್ಕೊಂಡಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮ್ಮದು ಮೆಮೊರಿ ಯಾವುದಾದ್ರೂ ಇದ್ದರೆ. ನನಗಂತೂ ಇದು ತುಂಬ ಮೆಮೊರಿ ನನ್ನ ಮಗಳದು. ಅವಳಂದ್ರೂ ಅಷ್ಟೇ ತುಂಬ ಇಷ್ಟ. ಅವಳಿಗೆ ಬೈಯೋದಿಲ್ಲ ನಾನು ಜಾಸ್ತಿ, ಹೊಡೆಯೋಕ್ಕೂ ಹೋಗೋದಿಲ್ಲ. ಯಾಕಂದರೆ ಹೊಡೆದ್ರೆ ಜಾಸ್ತಿ ಮಾತು ಕೇಳೋದಿಲ್ಲ ಅಂತ ನಾವು ಹೊಡೆಯೋದಿಲ್ಲ, ಹಂಗೆ ಗದರಿಸ್ತೀನಿ. ಅವಳು ನನಗೆ ಹೆದ್ರ್ಕೊಳ್ಳೋದೇ ಇಲ್ಲ. ಫ್ರೆಂಡ್ಲಿ ಆಗಿರಲಿ ಅಂತ ನಾನು ಆ ಥರ ಬಿಟ್ಟಿದ್ದೀನಿ ಅಷ್ಟೇ. ನಾನು ಹೊಡೆಯೋದಿಲ್ಲ, ಬೈಯೋದಿಲ್ಲ. ತೀಟೆ ಮಾಡಿದ್ರೆ ಬೀಳ್ತವೆ, ಇಲ್ಲ ಅಂತಲ್ಲ. ಯಾವಾಗಲೂ ಹೊಡೆಯೋಕ್ಕೆ ಹೋಗೋದಿಲ್ಲ, ಬೈಯೋದಿಲ್ಲ. ನನಗೆ ಬೇಜಾರು. ಅವಳು ಅಳ್ತಾಳೆ, ಆಗ ಅವರ ನಮ್ಮ ಅಪ್ಪನಿಗೆ ಹೇಳ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಅಳ್ತಾಳಲ್ಲ, ಆವಾಗ ಬೇಜಾರಾಗ್ಬಿಡುತ್ತೆ ಅವ್ರ ಅಪ್ಪನ ನೆನೆಸ್ಕೊಂಡಾಗ. ಅದಕ್ಕೆ ಸುಮ್ಮನೆ ಬಿಟ್ಬಿಡ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅತ್ತೆ ಕರೀತಾ ಇದ್ದಾರೆ, ಅಲ್ಲಿ ಹೋಗಿ ಬರುವ ಅವ್ರ ಮನೆಗೆ. ಇಲ್ಲೇ ಒಂದು ಸ್ವಲ್ಪ ದೂರ. ಅವ್ರಿಗೇನೋ ಬೇಕಂತೆ ಕೇಳಿ ಕೊಟ್ಟು ಬರುವ. ಕವರ್ ಕೊಟ್ಬಿಟ್ಟು ಬರುವ. ಒಂದು ಕವರ್ಗೆ ಹಾಕೊಂಡು ಇಲ್ಲೇ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಕೊಟ್ಬಿಟ್ಟು ಬರುವ. ಕವರು ಬೇಕಾದಾಗ ಕವರ್ಗಳೇ ಸಿಗೋದಿಲ್ಲ, ಬೇಡವಾದಾಗೆಲ್ಲ ಇಲ್ಲೇ ಬಿದ್ದು ಒದ್ದಾಡ್ತಾ ಇರುತ್ತೆ ಫ್ರೆಂಡ್ಸ್. ಇರಿ ಒಂದು ನಿಮಿಷ, ಅಡುಗೆ ಮನೇಲಿದ್ದರೆ ತಗೊಳ್ಳುವೆ ತಗೊಳ್ಳುವೆ. ಕ್ಯಾಮ್ರಾ ಭಯ ಇಲ್ಲದೇ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಲ್ವ. ಕ್ಯಾಮ್ರಾ ಎದುರುಗಡೆ ಮಾತಾಡೋಕ್ಕೆ ಒಂದೊಂದು ಸ್ವಲ್ಪ ಭಯ ಆಗುತ್ತೆ ಸ್ಟಾರ್ಟಿಂಗು, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ. ಇದು ನನ್ನ ಎರಡನೇ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ಅಷ್ಟೊಂದು ಭಯ ಇಲ್ಲ ನನಗೆ.
ಬನ್ನಿ ಹೋಗಿ ಬರುವ. ಫ್ರೆಂಡ್ಸ್, ನಿಮಗೊಂದು ಗಿಡ ತೋರಿಸ್ತೀನಿ, ಹಣ್ಣುದು. ಇದು ಯಾವ ಹಣ್ಣಿನ ಗಿಡ ಅಂತ ಹೇಳಿ ಆಯಿತಾ. ಹಣ್ಣು ತೋರಿಸ್ತೀನಿ, ಇದು ಯಾವ ಗಿಡ ಅಂತ ಹೇಳಿ. ನನಗೆ ಗೊತ್ತಿದೆ, ನೀವು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೀವು ಇವಾಗ ಕಮೆಂಟ್ ಮಾಡಿ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಹಣ್ಣು ಅಂತ ನಾನು ಹೇಳ್ತೀನಿ. ಹಣ್ಣು ತೋರಿಸ್ತೀನಿ ನೋಡಿ. ಹಳ್ಳಿಲಿರೋರಿಗೆ ಗೊತ್ತಿರುತ್ತೆ ಇದು ಯಾವ ಹಣ್ಣು ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ನೈಟಕ್ಕೆ ಅಡುಗೆ ನೈಟ್ ಊಟಕ್ಕೆ ಅಡುಗೆ ಮಾಡೋದಂತ ಹೇಳಿ ರೈಸ್ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬೇಳೆ ಮತ್ತು ಹೆಸ್ರು ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿರುತ್ತೆ ಅಷ್ಟೇ. ಸಾಂಬಾರು ಮಾಡೋದಕ್ಕೆ ಟೊಮೊಟೊ, ಈರುಳ್ಳಿ ಎಲ್ಲ ಫಸ್ಟೇ ಹೆಚ್ಚಿಟ್ಕೊಂಡು ಕಾಳೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನ ತೊಳೆದು ಮುಂಚೆನೇ ಇಟ್ಕೊಂಡಿದ್ದೀನಿ. ನಾನು ಕುಕ್ಕರ್ಗೆ ಹಾಕೋದ್ರಿಂದ ಮೊದಲೇ ಒಗ್ಗರಣೆ ಹಾಕೊತೀನಿ. ಕುಕ್ಕರ್ಗೆ ಹಾಕಿದ್ರೆ ಬೇಗನೆ ಸಾಂಬಾರು ಆಗೋಗುತ್ತೆ, ಕಾಳು ಬೇಗ ಬೇಯುತ್ತೆ ಅಂತ ಹೇಳಿ ನಾನು ಕುಕ್ಕರ್ಗೆ ಫಸ್ಟೇ ಡೈರೆಕ್ಟಾಗಿ ಒಗ್ಗರಣೆ ಮಾಡ್ಕೊಂಡು ಆಮೇಲೆ ಕಾಳೆಲ್ಲ ಹಾಕಿ ಉಪ್ಪು ಖಾರ ಎಲ್ಲ ಹಾಕಿ ಕ್ಲೋ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಇದರಿಂದ ಸಾಂಬಾರು ಬೇಗ ಆಗುತ್ತೆ. ಆಮೇಲೆ ಒಗ್ಗರಣೆ ಕೊಡೋಂಥ ಅವಶ್ಯಕತೆಯೇ ಇರಲಿಲ್ಲ, ಚೆನ್ನಾಗಿ ಬೆಂದಿರುತ್ತೆ ಕಾಳೆಲ್ಲ. ಅದಕ್ಕೋಸ್ಕರ ಆ ಥರ ಮಾಡ್ತೀನಿ ಸಿಂಪಲ್ಲಾಗಿ. ಇದಕ್ಕೆ ಕರಿಬೇವು, ನಿಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣಿನ ರಸ ಏನಾದರೂ ಹಾಕೊಬೋದು, ಚೆನ್ನಾಗಿರುತ್ತೆ. ಟೊಮೊಟೊ ಇವಾಗ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಟೊಮೊಟೊ ಈ ಥರ ಬೆಂದರೆ ಹುಣಸೆಹಣ್ಣು ಏನೋ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಕೊತೀನಿ ನಾನು. ಫ್ರೆಂಡ್ಸ್, ನಾನಿಲ್ಲಿ ತೊಗರಿಬೇಳೆ ಎಲ್ಲ ಹಾಕೊತಾ ಇದ್ದೀನಿ. ಹಾಗೆ ನಾನು ಬೇಳೆ ಸಾಂಬಾರಿಗೆ ಬಂದ್ಬಿಟ್ಟು ಹುಣಸೆಹಣ್ಣಿನ ರಸ ಹಾಕೋದಿಲ್ಲ, ಯಾಕಂದರೆ ನನಗೆ ಟೊಮೊಟೊನೇ ಸಾಕು. ಹುಣಸೆಹಣ್ಣು ಹಾಕಿದ್ರೆ ಇನ್ನೂ ಜಾಸ್ತಿ ಹುಳಿ ಅನಿಸ್ಬಿಡುತ್ತೆ, ಆಮೇಲೆ ಊಟನೇ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಹುಣಸೆಹಣ್ಣು ಹಾಕೋದಿಲ್ಲ ನಾನು ಬೇಳೆ ಸಾಂಬಾರಿಗೆ. ಹಾಗೆ ಫ್ರೆಂಡ್ಸ್, ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಒಂದೊಂದು ಸ್ವಲ್ಪ ಮಾತಾಡೋಕ್ಕೆ ಕಷ್ಟ ಆಗ್ತಿದೆ, ಆದರೂ ಮಾತಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ನಿಮ್ಮ ಹೊಟ್ಟೆಗೆ ಹಾಕೊಂಬಿಡಿ ಹಾಗೇನೆ. ಇವಾಗ ಇದು ಸಾಂಬಾರು ಪುಡಿ ಹಾಕಿದ್ದೀನಿ. ಸಾಂಬಾರು ಪುಡಿ ಅಂದರೆ ಮನೆಯಲ್ಲೇ ಮಾಡಿರೋದು ನಮ್ಮ ಮನೇಲಿ. ಆ ಸಾಂಬಾರು ಪುಡಿನೇ ಹಾಕಿ ಫ್ರೈ ಮಾಡಿ ಮತ್ತು ಎಷ್ಟು ಬೇಕಷ್ಟು ನೀರು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ ಬೇಳೆ ಸಾಂಬಾರು ಮುಗೀತು. ಅದು ಆದಮೇಲೆ ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ತೆಳುವಾದರೆ ಅನ್ನಕ್ಕೆಲ್ಲ ಚೆನ್ನಾಗಿ ಆಗೋದಿಲ್ಲ. ನಾನೊಂದು ಸ್ವಲ್ಪ ಗಟ್ಟಿನೇ ಸಾಂಬಾರು ಮಾಡ್ತೀನಿ. ಈ ಇರೋದಿಬ್ಬರೇ ಅಲ್ವಾ, ಸಾಕಾಗುತ್ತೆ ಅಂತ ಹೇಳಿ ನಾನು ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಆದಮೇಲೆ ನಿಮಗೆ ಸಾಂಬಾರನ್ನ ತೋರಿಸ್ತೀನಿ ಯಾವ ಥರ ಬಂತು ಅಂತ. ಇಷ್ಟ ಆಗಿದ್ದರೆ ನೀವು ಟ್ರೈ ಮಾಡ್ಬೋದು, ಟ್ರೈ ಮಾಡಿ. ನನಗೆ ಮಾತಾಡೋಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾನು ಮಾತಾಡೋಕ್ಕೆ ಎಷ್ಟು ಸುಸ್ತು ಪಡ್ತಾಯಿದ್ದೀನಿ ಅಂತ. ಹೆವಿ ಕೋಲ್ಡ್ ಆಗಿಬಿಟ್ಟಿದೆ. ಹಿಂಗೆ ಕೆಳಗಡೆ ಬಗ್ಗಿದ್ರೆ ತಲೆಯೆಲ್ಲ ನೋವು ಬರ್ತಾಯಿದೆ, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ಅದಕ್ಕೇ ಮಾತಾಡಿದ್ರೆ ಉಸಿರು ಎಳ್ಕೊಳ್ಳೋದು ಆ ಥರ ಸೌಂಡು ನಿಮಗೆ ಆಗ್ತಾನಿಲ್ಲ ಮಾತಾಡೋಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕು ಶೇರು ಕಮೆಂಟ್ ಕೊಡೋದನ್ನ ಮಾತ್ರ ಮರಿಬೇಡಿ. ವಾಯ್ಸಲ್ಲಿ ಏನಾದ್ರು ಒಂದು ಸ್ವಲ್ಪ ಚೇಂಜಸ್ ಇದ್ದರೆ ಕ್ಷಮಿಸ್ಬಿಡಿ, ಆಗ್ತಿಲ್ಲ ವಾಯ್ಸ್ ಕೊಡೋಕ್ಕೆ, ಆದರೂ ಕೊಡ್ತಾಯಿದ್ದೀನಿ. ನೀವೇ ನೋಡ್ತಾಯಿದ್ದೀರ ಉಸಿರು ಬಿಟ್ಟು ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, bye.